ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮರ ಬಗ್ಗೆ ಪ್ರಬಂಧ ನೋಡ್ತಾ ಇದ್ದೀವಿ. ಕಿತ್ತೂರು ರಾಣಿ ಚೆನ್ನಮ್ಮರ ಬಗ್ಗೆ ಪ್ರಬಂಧ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಪ್ರಬಂಧದಲ್ಲಿ ನಾವು ಪೀಠಿಕೆ, ವಿವರಣೆ ಮತ್ತು ಉಪಸಂಹಾರ ಅಂತಕ್ಕಂಥ ನೋಡ್ತೇವೆ. ಓಕೆ, ಅಷ್ಟು ಬರೆದ್ರೆ ಸಾಲದು, ಅರ್ಥಪೂರ್ಣ ವಾಕ್ಯಗಳಿರ್ಬೇಕು, ವ್ಯಾಕರಣಬದ್ಧ ವಾಕ್ಯ ಇರಬೇಕು, ಸುಂದರ ಅಕ್ಷರ ಇದ್ದಾಗ ಮಾತ್ರ ನೀವು ಪೂರ್ಣ ಅಂಕ ಪಡಿತೀರಾ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿವರಣೆ ನೋಡ್ತಾ ಹೋಗೋಣವಾ? ಓಕೆ, ಪೀಠಿಕೆ. ಕಿತ್ತೂರು ರಾಣಿ ಚೆನ್ನಮ್ಮ ಕರ್ನಾಟಕದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮತ್ತು ವೀರರಾಣಿ. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಮೊದಲು ಹೋರಾಡಿದ ಮಹಿಳಾ ನಾಯಕಿ. ಅವರ ಧೈರ್ಯ, ಶೌರ್ಯ ಮತ್ತು ದೇಶಭಕ್ತಿ ಇಂದಿಗೂ ಸ್ಫೂರ್ತಿಯ ಮೂಲ. ಕಿತ್ತೂರು ಸಂಸ್ಥಾನದ ರಕ್ಷಣೆಗಾಗಿ ನಡೆಸಿದ ಹೋರಾಟವು ಭಾರತ ಸ್ವಾತಂತ್ರ್ಯ ಚಳುವಳಿಯ ಬೆಳ್ಳಿ ಚುಕ್ಕಿ ಅಂತಕ್ಕಂಥದ್ದು. ನಾನು ಇಲ್ಲಿ ಪೀಠಿಕೆಯನ್ನ ನೀವು ಐದು ಅಥವಾ ಆರು ಸಾಲಿನೊಳಗೆ ಕೂಡ ನೀವು ಬರಿತಾ ಹೋಗ್ಬೋದು. ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿತ್ತಾ ಇಲ್ಲಿ ಸೇರಿಸ್ತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ನೋಡಿ, ಪೀಠಿಕೆ ಆದ ನಂತರ ನಾವೇನ್ ನೋಡ್ತೇವೆ ಅಂದ್ರೆಗಿನ ವಿವರಣೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೇವೆ. ವಿವರಣೆಯನ್ನು ನಾನು ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗಿದ್ದೀನಿ. ಪಾಯಿಂಟ್ ವೈಸ್ ನಿಮಗೆ ತಿಳಿಸಿದ್ರೆ ಏನಾಗುತ್ತೆ, ಈಸಿಯಾಗಿ ನೆನಪಿಡ್ತೀರಾ, ಅದ್ರ ಜೊತೆಗೆ ಈಸಿಯಾಗಿ ಮಾರ್ಕ್ಸ್ ಪಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ಮೊದಲನೇದು ಬಾಲ್ಯ ಮತ್ತು ಜೀವನ ಅಂತಕ್ಕಂಥದ್ದು. ಹದಿನೇಳುನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಬೆಳಗಾವಿ ಜಿಲ್ಲೆಯ ಕಾಕತಿ ಗ್ರಾಮದಲ್ಲಿ ಜನಿಸಿದರು. ಕುಟುಂಬದಲ್ಲಿ ವ್ಯಾಯಾಮ, ಸಶಸ್ತ್ರ ವಿದ್ಯೆ ಕಲಿತರು. ಹದಿನೈದನೇ ವಯಸ್ಸಿನಲ್ಲಿ ಕಿತ್ತೂರು ದೇಸಾಯಿ ಮಲ್ಲಸರ್ಜನೊಂದಿಗೆ ವಿವಾಹವಾಯಿತು ಅಂತಕ್ಕಂಥ ನೋಡ್ಬೋದು. ಅದಾಂತರ ಎರಡನೇ ಪಾಯಿಂಟ್, ಕಿತ್ತೂರಿನ ಆಡಳಿತ ಅಂತಕ್ಕಂಥ. ಹದಿನೆಂಟುನೂರ ಹದಿನಾರರಲ್ಲಿ ಪತಿ ಮಲ್ಲಸರ್ಜನ ಮರಣದ ನಂತರ ಕಿತ್ತೂರಿನ ಸಿಂಹಾಸನವೇರಿದರು ಇವರು. ಓಕೆ, ನ್ಯಾಯ, ದಾನ ಮತ್ತು ಜನಪ್ರಿಯ ಆಡಳಿತದಿಂದ ಎಲ್ಲರ ಮನಗೆದ್ದರು. ಯಾರಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನವರು. ಆನಂತರ ದತ್ತಪುತ್ರ ಶಿವಲಿಂಗ ರುದ್ರಸರ್ಜನ ಮೂಲಕ ಸಂಸ್ಥಾನ ಭವಿಷ್ಯ ರಕ್ಷಿಸಲು ದೃಢ ಸಂಕಲ್ಪ ಹೊತ್ತಿದ್ದರು ಅಂತಕ್ಕಂಥದ್ದು ನೋಡ್ಬೋದು. ಈ ಕಿತ್ತಿದಲ್ಲಿ ಎರಡನೇ ಪಾಯಿಂಟ್ ನಲ್ಲಿ ಇಷ್ಟೆಲ್ಲ ವಿವರಣೆ ನಾವು ನೋಡ್ಬೋದು. ಅದಾನಂತರ ಮೂರನೇ ಪಾಯಿಂಟ್ ಇದೆ, ಬ್ರಿಟಿಷರೊಂದಿಗೆ ಸಂಘರ್ಷ ಅಂತಕ್ಕಂಥದ್ದು. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಕಿತ್ತೂರನ್ನು ಕಸಿದುಕೊಳ್ಳಲು ಯತ್ನ ಚೆನ್ನಮ್ಮ ಧೀರವಾಗಿ ಎದುರಿಸಿದರು ಅಂತಕ್ಕಂಥದ್ದು. ಅದಾನಂತರ ಸಂಗೊಳ್ಳಿ ರಾಯಣ್ಣ ಗುರುಸಿದ್ದಪ್ಪರವರೊಂದಿಗೆ ಮೊದಲ ಯುದ್ಧದಲ್ಲಿ ಬ್ರಿಟಿಷರನ್ನು ಸೋಲಿಸಿದರು ಅಂತಕ್ಕಂಥದ್ದು ಕಂಡು ಬರ್ತೇವೆ. ಓಕೆ, ಅದಾದ ನಂತರ ನಾಲ್ಕನೇ ಪಾಯಿಂಟ್ ಇದೆ ನೋಡಿ, ಅಂತಿಮ ಯುದ್ಧ ಮತ್ತು ತ್ಯಾಗ ಅಂತಕ್ಕಂಥದ್ದು. ದೇಶದ್ರೋಹಿಗಳ ಕುತಂತ್ರದಿಂದ ಎರಡನೇ ಯುದ್ಧದಲ್ಲಿ ಸೋಲು. ಚೆನ್ನಮ್ಮ ಬಂಧನಕ್ಕೊಳಗಾದರು. ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಧಾರವಾಡ ಕೋಟೆಯಲ್ಲಿ ಕೊನೆಯುಸಿರೆಳೆದರು. ಅವರ ವೀರಗಾಥೆ ಶಾಶ್ವತವಾಯಿತು ಅಂತಕ್ಕಂಥದ್ದು ನಾವು ಕಂಡು ಬರ್ತೇವೆ. ಓಕೆ, ಅದ ನಾಲ್ಕನೇ ಪಾಯಿಂಟ್ ಆಯ್ತಲ್ಲ, ಇದು ಐದನೇ ಪಾಯಿಂಟ್ ಸಾಧನೆ ಅಂತಕ್ಕಂಥದ್ದು. ಮಹಿಳಾ ಸಬಲೀಕರಣದ ಸಂಕೇತ, ಸ್ವಾತಂತ್ರ್ಯ ಚಳುವಳಿಗೆ ಪ್ರೇರಣೆ ನೀಡುತ್ತಿದ್ದು. ಇಂದು ಕಿತ್ತೂರಿನ ಜಯಂತಿ ಆಚರಣೆ ಮಾಡ್ತೇವೆ. ಚಿತ್ರಕಥೆಗಳು ಮೂಡಿ ಬಂದಿರತಕ್ಕಂಥದ್ದು ಸಾಧನೆಯಲ್ಲಿ ಇವೆಲ್ಲ ಚಿತ್ರ ಚಲನಚಿತ್ರಗಳು ಅವರ ಶೌರ್ಯವನ್ನು ಮತ್ತು ಸಾಧನೆಯನ್ನು ಸಾರುತ್ತವೆ ಅನ್ನೋದ್ರ ಬಗ್ಗೆ ನಾವು ತಿಳಿಬಹುದು. ಅದಾನಂತರ ಉಪಸಂಹಾರ ನೋಡ್ತೋಣ. ಕೊನೆಗೆ ಉಪಸಂಹಾರ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗ್ಬೋದು. ನಾನು ಇಲ್ಲಿ ನಾಲ್ಕು ಸಾಲಿನೊಳಗೆ ನಾನು ತಿಳಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿ ನಿಮ್ಮ ಅಭಿಪ್ರಾಯ ತಿಳಿಸೋಗಿ ಐದು ಅಥವಾ ಆರು ಸಾಲಿನೊಳಗೆ ಮುಗಿಸ್ತಾ ಹೋಗಿ, ಸಮಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ರಾಣಿ ಚೆನ್ನಮ್ಮರ ಜೀವನವು ಧೈರ್ಯ, ಸ್ವಾಭಿಮಾನ ಮತ್ತು ದೇಶ ಪ್ರೇಮದ ಜ್ವಾಲೆಯಂತೆ ಜ್ವಾಲೆಯಂತಿದೆ. ಕಿತ್ತೂರಿನ ಈ ವೀರ ರಾಣಿಯ ಹೋರಾಟ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಕಿಡಿಯಾಯಿತು. ಅವರ ತ್ಯಾಗದಿಂದ ಇಂದಿಗೂ ಕರ್ನಾಟಕ ಹೆಮ್ಮೆಯಾಗಿ ಭಾರತದ ಗೌರವವಾಗಿ ಮಿನುಗುತ್ತಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು ಮಕ್ಕಳೇ. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.